ಸಮಸ್ತ ನನ್ನ ಕನ್ನಡದ ಕಲಾಭಿಮಾನಿ ದೇವರುಗಳಿಗೆ ನಿಮ್ಮ ಮನೆ ಮಗಳು ಶಾಂತಾಳ ಕೋಟಿ ಕೋಟಿ ಶರಣು ಶರಣಾರ್ಥಿಯನ್ನು ಮಾಡುತ್ತಾ, ನನ್ನ ಆರಾಧ್ಯ ದೇವತೆಯಾದ ಗುಡ್ಡಾಪುರದ ತ್ರಿಕಾಲ ಪೂಜಿತಳಾದ ವರದಾನೇಶ್ವರಿ ಸೋಮನಾಥರ ಪಾದಕ್ಕೆ ಅನಂತ ಕೋಟಿ ಶರಣು ಶರಣಾರ್ಥಿಯನ್ನು ಮಾಡುತ್ತಾ, ಇಡೀ ನನ್ನ ಕರ್ನಾಟಕ ಜನತೆ, ನನ್ನ ಅಭಿಮಾನಿ ಬಳಗ ಕೇಳೋದೇನಂದ್ರೆ, ಯಾರಾದರೂ ಹೊಸಬರು ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಅದೇನು ರೀ ಶೇರ್ ಮಾಡ್ಕೋರಿ. ಮತ್ತು ಕಮೆಂಟ್ ಮೂಲಕ ನನಗೆ ನಿಮಗೆ ಏನಾದರೂ ಮನಸ್ಸಿನ ಅನಿಸಿಕೆ ಅಭಿಪ್ರಾಯಗಳೇನಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನನಗೂ ಖುಷಿ ರೀ, ನೀವು ಕಮೆಂಟ್ಗಳು ಹಾಕ್ತಾಯಿದ್ರೆ ನನಗೂ ಖುಷಿ ಆಗ್ತದ. ನನ್ನ ಅಭಿಮಾನಿಗಳು ಮತ್ತು ನನ್ನ ಮಕ್ಕಳು ಮತ್ತು ನನ್ನ ಅಕ್ಕ ತಂಗಿಯರು, ನನ್ನ ಅಣ್ಣ ತಮ್ಮಂದಿರು ಮತ್ತು ನನ್ನ ತಂದೆ ತಾಯಿಗಳ ಸ್ವರೂಪರಾದ ಹಿರಿಯರು ಎಲ್ಲರೂ ನನ್ನನ್ನು ಗೌರವಿಸ್ಲಕತ್ಯಾರ. ಮತ್ತು ಅವ್ರ ಮನಸ್ಸಿಗೆ ಈ ಥರ ಖುಷಿ ಆಗ್ಯದ, ಸಂತೋಷ ಆಗ್ಯದ. ನನ್ನ ಮಾತುಗಳ ಅವ್ರ ಮನಸ್ಸಿಗೆ ಹೃದಯಕ್ಕೆ ಹೋಗಿ ಮುಟ್ಟ್ಯಾವ ಅನ್ನೋದು ಮತ್ತು ನನಗೆ ಹೆಂಗೆ ಗೊತ್ತಾಗ್ಬೇಕ್ರಿ? ನಾನು ಹೇಳ್ತಾ ಹೋದೆ, ನೀವು ಬರೀ ಕೇಳಿ ಗಪ್ ಕೂತ್ರಿ ಅಂದ್ರೆ ನನಗೆ ಹೆಂಗೆ ಗೊತ್ತಾಗ್ಬೇಕು? ಹ್ಯಾಂಗೆ ಏನು ಅನಿಸ್ಯದ, ಏನು ಸುದ್ದಿ ಅನ್ನೋದು ನನಗೆ ಗೊತ್ತಾಗ್ಬೇಕ್ರಿ. ತಂದೆ ನೆನಪಾದ ತಕ್ಷಣ ಫೋನ್ ಮಾಡಿ ಆರಾಮದಿರೇನಂತ ನಾ ಕೇಳ್ದಕ್ಕಾರ, ಹ್ಞೂನವ್ವ ಆರಾಮದಿ ಅಂದ್ರೆ ಮನ್ಸಿಗೆ ಸಮಾಧಾನ ಆಗ್ತದ್ರಿ. ಅಕಸ್ಮಾತ್ ಫೋನೇ ಹೋಲಿಕಪ್ಪ ಅಂತ ಅವತ್ತು ಎಷ್ಟು ಇದು ಆಗಿರ್ತದ. ಏನೋ ಖುಷಿಯಾಗಿ ಫೋನ್ ಹಚ್ಚಿ ಅವ್ವ ಅಪ್ಪನ ಜೊತೆ ಮಾತಾಡ್ಬೇಕನ್ನ ಹಂಬಲ ಇಟ್ಕೊಂಡು ಫೋನ್ ಹಚ್ಚಿರ್ತೀವಿ, ಫೋನ್ ರಿಸೀವ್ ಮಾಡ್ಲಿಕ್ಕಂದ್ರ, ಅಕಸ್ಮಾತ್ ಫೋನ್ ಹೋಲಿಕಂದ್ರ ಎಷ್ಟು ಮನ್ಸಿಗೆ ಗೊಂದಲ ಅನಿಸ್ತದ. ಹಂಗೆ ಮತ್ತು ನನಗೆ ಹೆಂಗೆ ಗೊತ್ತಾಗ್ಬೇಕ್ರಿ ನಿಮಗೆ ನನ್ನ ಮಾತು ಮನ್ಸಿಗೆ ಬಂದಾವೋ ಬಂದಿಲ್ಲೋ? ಬಂದಾವ್ರಿ, ಬಂದಾರತ್ತೆ ಇಷ್ಟು 8-10 ಲಕ್ಷ ಜನ. ನಿಮ್ಮ ಮನ್ಸಿಗೆ ಏನು ಅನ್ಸ್ಯದ, ನನ್ನ ಮಾತು ಇಷ್ಟ ಆಗಿದ್ರ ಮತ್ತು ಇಲ್ಲ ಈ ಥರ ಹೇಳಮ್ಮ, ಈ ಥರ ಹೇಳು, ಈ ಥರ ಇಲ್ಲ, ಇಂಥದ್ರ ಬಗ್ಗೆ ಅದ ಅಂತ ನೀವು ಏನಾದರೂ ನನಗೆ ಹಾಗೆ ಒಂಜಾರ ಮೆಸೇಜ್ ಮೂಲಕ ತಿಳಿಸ್ರೆ ನನಗೂ ಹುರುಪು ರೀ. ಏ ಅವ್ವರು ಮಾತಾಡ್ಬೇಕು, ಅಪ್ಪಾಜಿಯವ್ರು ಹಿಂಗೆ ಹೇಳ್ಯಾರ, ಅಣ್ಣಾರು ಹಿಂಗೆ ಹೇಳ್ಯಾರ, ತಮ್ಮರು ಹಿಂಗೆ ಹೇಳ್ಯಾರ ಅಂತ ನನಗೆ ಗೊತ್ತಾಗ್ಬೇಕಲ್ರಿ. ಅದಕ್ಕೆ ಹೇಳ್ರಿ ಅಂತ ಹೇಳೋದು. ಶುಕ್ರಗೌರಿ ಪೂಜಾ ರೀ, ವರಲಕ್ಷ್ಮಿ ಪೂಜೆನೂ ಅಂತಾರ, ಶುಕ್ರಗೌರಿ ಪೂಜೆನೂ ಅಂತಾರ. ಶ್ರಾವಣ ತಿಂಗಳದಾಗ ಶುಕ್ರಗೌರಿ ಪೂಜೆ ಮಾಡಿದ್ರ ಮನೆಗೆ ಸಿರಿ ಸಂಪತ್ತ ಬಾಳ್ರಿ. ಆ ಮನೆತನಕ್ಕೆ ಭಾಳ ಸಿಟ್ಯಾಗೇನ ಇಲ್ಲಿ ಬ್ಯಾಂಗ್ಳೂರ್ ಸೈಡ್ ಒಂದೇ ಮಾಡ್ತಾರೆ. ಶುಕ್ರವಾರ.
4 ಬರಲಿ, ಹಸು ವಾರ ಪೂಜೆ ಮಾಡ್ತಾರೆ. ಒಂದೊಂದು ಕಡೆಗೆ ಒಂದೊಂದು ಸಿಟಿ ಊರಾಗ ಈ ಥರ, ಹಳ್ಳ್ಯಾಗ ಆ ಥರ. ಶ್ರಾವಣ ಸೋಮವಾರ ಅವಾಗ ಸುಳ್ಳೆ ಸೋಮವಾರ ಅಂತಿದ್ರಿ ಅದು. ಅದು ಒಂದು ವ್ರತ ಅದು. ಅದು 21 ವಾರ ಮಾಡ್ತಾರೆ ಸೋಮವಾರ. ಅದು ಭಾಳ ಜಾಗ್ರತೆ ರೀ ಅದು ಪೂಜೆ ಮಾಡ್ಲಕ್ಕ. ಯಾಕಂದ್ರೆ ನಾವು ಸಣ್ಣವರಿದ್ದಾಗ ನಮ್ಮ ಮನೆ ಮಗ್ಲಾಗ ಒಬ್ರು ಅಕ್ಕವ್ರು ಮಾಡಿದ್ರು ಆ ಪೂಜೆ ರೀ. ಅವಾಗ ನಾನು ನೋಡಿದ್ದೆ ಆ ಪೂಜೆ. ಇದಕ್ಕೆ ಇತ್ತೀಚೆಗೆ ಆ ಸೋಮವಾರ ಪೂಜೆ ಮಾಡೋದನ್ನ ಭಾಳ ಮಂದಿ ನೋಡಿಲ್ಲ. ಯಾಕಂದ್ರೆ ಪಾಲ್ಸೋದು ಭಾಳ ಅದ್ರಿ. ಅದಕ್ಕಾಗಿ ಅದಕ್ಕೆ ಅಂಥ ಕಠಿಣವಾದ ವ್ರತಗಳು ಹಿಡಿಲಕ್ಕ ಭಯ ಪಡ್ತಾರೆ. ಭಯ ಪಡ್ಲಕ್ಕ ಏನಾದ್ರಿ, ಅದು ಹುಳಿ ಮುಟ್ಟಬಾರ್ದು. ಹುಳಿ ಮುಟ್ಟಬಾರ್ದಂದ್ರೆ ಹಿಂಗೆ ಕೈಯಾಗೆ ಹಿಡಿಬಾರ್ದ್ರಿ. ಹುಣ್ಚಿನ ಹುಳಿ, ಹುಣ್ಚಿಕಾಯಿ ಕೈಯಾಗ ಹಿಡಿದಿಲ್ಲ, ನಿಂಬೆ ಹಣ್ಣಿಲ್ಲ, ಟಮಾಟಿ ಹಣ್ಣು ಮೊದಲು ಮಾಡಿ ಸಹಿತ ಅವತ್ತು ಸೋಮವಾರ ದಿವಸ ಅವರು ವ್ರತಿಕರು ಮುಟ್ಟಂಗಿಲ್ರಿ ಅದನ್ನು. ಅಷ್ಟು ಕಟುತ್ರವಾದ ಪೂಜೆ ರೀ ಅದು. ಅವತ್ತಿನ ದಿನ ಅವ್ರ ಬಾಯಿದಿಂದ ಒಂದು ಅವಾಕ್ ಶಬ್ದ ಬರುವಂತೆ ಇಲ್ಲ, ಅವ್ರು ಯಾರ ಕಡೆದ ಅನಿಸ್ಕೊಳ್ಳಂತೆ ಅವ್ರ ಮನಸ್ಸನ್ನು ಅಷ್ಟು ಶಾಂತವಾಗಿ ಇಟ್ಕೊಂಡು ಅವು ಏನ ಪುಟಾಣಿದು ಇದು ಮಾಡ್ತಾರೆ ಅದಕ್ಕೆ ಪ್ರಸಾದ. ಅದನ್ನು ಏನದ ಐದು ಐದು ಇದ್ರಾಗ ತುಂಬಿಡ್ಬೇಕ್ರಿ ಅದು ಪ್ರಸಾದ ಪ್ಲೇಟ್ನ್ಯಾಗ. ಒಂದು ಆಕಳಿಗೆ ಕೊಡ್ಬೇಕ್ರಿ ಪ್ರಸಾದ, ಒಂದು ದೇವ್ರಿಗೆ ನೈವೇದ್ಯ, ಒಂದು ಬಂದು ಭಕ್ತಾದಿಗಳಿಗೆ ಹಂಚ್ಬೇಕು, ಒಂದು ವ್ರತಿಕರು ಉಣ್ಬೇಕು, ಅದನ್ನೇ ತಿನ್ನು ಸ್ವೀಕಾರ ಮಾಡ್ಬೇಕ್ರಿ ಅವತ್ತಿನ ದಿನ. ಏನು ಏನೇನೇನೇನು ಉಪ್ಪ ಖಾರ ಸಹಿತ ಕೈಯಾಗ ಹಿಡಿಯಂತೆ ಇಲ್ರಿ ಅವ್ರದ್ದು ಅದು ಪೂಜೆ. ಅದು ಒಬ್ಬಂಟಿಗರಿಗೆ ಹ್ಯಾಂಗೆ ನಿಗ್ತದ್ರಿ? ಈಗ ಹೆಚ್ಚಾನ ಹೆಚ್ಚು ಇರೋದೇ ಒಬ್ಬಂಟಿಗರೇ ಇರ್ತಾರೆ, ಅತ್ತೆ ಮಾವನ್ ಬಿಟ್ಟು ದೂರ ಇರ್ತಾವ. ಪೂಜೆ ಪುನಸ್ಕಾರಗಳು ಹಿಡಿ ಅಂದು ಇಂಥ ಹುಳಿ ಪಾಳಿ ಮುಟ್ಬೇಡ ಅಂದ್ರೆ ಮತ್ತು ಗಂಡ ಏನು ಉಣ್ಬೇಕ್ರಿ ಅವತ್ತಿನ ದಿನ? ಅದಕ್ಕೆ ಅದನ್ನು ಭಾಳ ಕಟ್ಟುತ್ತರವಾದ ವ್ರತ ರೀ ಅದು. ಅದು ಆದ್ರೆ ಮಾಡಿದ್ರೆ ಇದು ಏನೇ ಅನ್ಕೊಂಡು ನಾವು ಮಾಡಿರ್ತೀವಿ, ಆ ವ್ರತ ಮುಗಿದ್ರೊಳಗೆ ಅದು ಯಶಸ್ಸು ಆಗ್ಲಿಕ್ಕೆ ಬೇಕು. ಆದ್ರೆ ಮಾಡ್ಲಕ್ಕ ಭಾಳ ಕಟ್ಟುತ್ತರ ಅದ್ರಿ ಅದು. ಸುಳ್ಳೇ ಸೋಮವಾರ ಅತ್ರಿ ಅದಕ್ಕೆ ಅದು ಹೆಸ್ರೇ. ಅದು ಪುಸ್ತಕ ಅದ್ರಿ ಅದು. ಈಗ ಹೆಂಗೆ ದಾನಮಾಯಿ ಪುಸ್ತಕ ವ್ರತದ ಪುಸ್ತಕ ಓದ್ತೀವಿ, ಪೂಜೆದ ಪುಸ್ತಕ, ಅದು ಪುಸ್ತಕ ರೀ. ಅದು ಅಧ್ಯಾಯ ಒಂದು ಅಧ್ಯಾಯ ಮುಗಿತಾನನು ಕೇಳಕ್ಕೆ ಹೋದವ್ರು ಎದ್ದು ಬರಬಾರ್ದು, ಓದೋರು ಏಳಬಾರ್ದು. ಅಷ್ಟು ಜಾಗ್ರತೆಯಿಂದ ಆ ಸೋಮವಾರ ಮಾಡ್ತಾರೆ ಇದನ್ನು ಪೂಜೆ. ಇನ್ನು ವರಲಕ್ಷ್ಮಿ ಪೂಜೆ ಶುಕ್ರವಾರ ಅಂತ್ರೂ ಪ್ರತಿ ಶುಕ್ರವಾರ 5 ಶುಕ್ರವಾರ ಬರಲಿ, ಇವತ್ತು 4 ಶುಕ್ರವಾರ ಬರಲಿ, ಚಂದಾಗೆ ಪೂಜೆ 4 ವಾರ ಅಲ್ಲಿ 5 ವಾರ ಅಲ್ಲಿ ಮಾಡಿ ಲಾಸ್ಟ್ನೇ ಪೂಜೆಗೆ ಮತ್ತು ಇಡೀ ಊರೇ ಒಬ್ಬರು ಮನೆ ಪ್ರತಿಯೊಂದು ಮನೆಗಳ್ದಾಗ ಪೂಜೆ ಮಾಡಿರ್ತಾರೆ ಹಳ್ಳಿಗಾಡ್ದಾಗ. ಆವತ್ತು ಪೂಜೆ ಮುಗಿಸೋ ದಿನ ಮತ್ತು ಮುತ್ತೈದೆಯರಿಗೆ ಅವ್ರಿಗೆ ನಾವು ಹೇಳು, ನಮಗೆ ಅವ್ರು ಹೇಳು, ಅವ್ರಿಗೆ ಇನ್ನೊಬ್ರು ಹೇಳು, ಇನ್ನೊಬ್ರು ಊರು ತುಂಬ ರೇಷ್ಮೆ ಸೀರೆ ಉಟ್ಕೊಂಡು, ರೇಷ್ಮೆ ಸೀರೆ ಉಟ್ಕೊಂಡು ಒಂದೊಂದು ಒಬ್ಬೊಬ್ಬರೇ ಒಂದೊಂದು 4 4 5 5 ಮನೆ ಮುತ್ತೈತನ ಉಣಂಥ ಪರಿಸ್ಥಿತಿ ಬಂದಿರ್ತದೆ ರೀ. ತಲೆ ತುಂಬಿರ್ತದೆ ದಾಂಡಿ. ಮತ್ತು ಎಲ್ಲರ ಮನ್ಯಾಗ ಒಂದೊಂದು ದಾಂಡಿ ಕಟ್ಟೋದು, ಒಬ್ರ ಮನ್ಯಾಗ ಉಣ್ತಾರೆ ರೀ. ಹೊಸ ಮಂದಿ ಮನ್ಯಾಗ ಆಗಲು ಮುರಿದು ನಮಸ್ಕಾರ ಮಾಡೋದು ಆಯಿತು. ಮತ್ತು ಈ ಹೊಟ್ಟೆ ಅದ್ರಿ ಇದು ಮಗಂದು 7-8 ಮನೆ ಅದಣ್ಣ, ಹಿಡಿಯೋದು ಹೆಂಗ್ರಿ ಹೊಟ್ಟೆಯಾಗದ ಹಿಡಿದಿಲ್ಲ. ಅಷ್ಟೊಂದು ಸಂಭ್ರಮದಿಂದ ಈ ಶ್ರಾವಣ ತಿಂಗಳ ಇದು ನೋಡ್ಲಿಕ್ಕೆ ಒಂದು ಅದ್ಭುತ ಅನ್ನಿಸ್ತದ್ರಿ. ಅದು ಶ್ರಾವಣ ತಿಂಗಳದಾಗ ತಿಂಗಳು ಒಪ್ಪತ್ತು ಮಾಡ್ತಾರೆ.
ಮಾಡಿ ಪೂಜೆ ಪುನಸ್ಕಾರ ಬರುವ ವರ್ಷ ನಾನು ಇಡೀ ಜೀವನ ಪೂರ್ತಿನೇ ರೀ ಆಯುಷ್ಯ ಆರೋಗ್ಯದಿಂದ ಇರ್ಲತ್ತ ಹೆಣ್ಮಕ್ಳು ಪ್ರತಿಯೊಬ್ಬರು ಪೂಜೆ ಮಾಡಬೇಕ್ರಿ. ಪೂಜೆ ಪುನಸ್ಕಾರಗಳು ಮನೆಯಲ್ಲಿ ಮಾಡ್ಬೇಕು, ಮಾಡ್ಕೊತ ಇದ್ರೇ ಚಲೋ. ಒಬ್ರೊಬ್ರು ಸಂಜೆ 3 ಆಗಿರ್ತದೆ, 4 ಆಗಿರ್ತದೆ, ಇನ್ನೂ ಜಳಕನೇ ಮಾಡಿರಂಗಿಲ್ಲ ರೀ. ನಾವು ಕೇಳೀವ್ರಿ ಇವೆಲ್ಲ, ಇವೇನು ಹೊಸವಲ್ಲ, ಏನು ಕೈಗಂಟ ಕೇಳಕತ್ತಿಲ್ಲ, ನಮ್ಮ ಕಣ್ಣು ಮುಂದೆ ನಡೆದ ಘಟನೆಗಳದ. ಹಾಂ, 3 ಆಗಿರ್ತದ, ಇನ್ನೂ ಮೈ ತೊಗೊಂಡಿರಂಗಿಲ್ಲ. ಮೈ ತೊಗೋಬೇಕಿವ, ದೇವ್ರಿಗೆ ಇನ್ನೂ ನೀರು ಹಾಕ್ಬೇಕು, ಜಗಲಿ ಮೇಲೆ ದೇವ್ರು ಹಂಗೆ ಕೂತಾನ, ಆ ನೀರು ಬಿಡಿರ್ತಾನೆ ರೀ ಇವ್ರಿಗೆ ಕುಡಿಲಕ್ಕ. ಜಗಲಿ ಮೇಲೆ ಇನ್ನೂ ದೇವ್ರು ಹಾಗೆ ಕೂತಾನ, ಇವ ನೀರು ಹಾಕ್ಬೇಕು. ಇದು ತಮ್ಮ ಮೈಗೆ ಹಾಕೊಂಡಿರಲ್ರಿ, ನಾ ದೇವ್ರಿಗೆ ಯಾವಾಗ ಹಾಕಿರ್ತಾರೆ? ತಮ್ಮ ಮೈಗೆ ನೀರು ಹಾಕೊಳಕ್ಕೆ ಬಿಡಲ್ರಕ್ರಿ, ತುತ್ತಿನ ಚೀಲಿಗೆ ಹೋಗಿರ್ತದ್ರಿ ಅದು ಊಟ. ಮತ್ತು 3 ತನಕ ಯಾರು ಉಪವಾಸ ಇರ್ತಾರೆ? ಎರಡು ಟೈಮ್ ಊಟನೂ ಆಗಿರ್ತದ, ಉಡುಗಿನೂ ಆಗಿರ್ತದ, ಜಾಗ ಜಾಗ ಮಕ್ಕೊಂಡು ನಿದ್ದೆ ಮಾಡಿದ್ದಿರ್ತಾರೆ, ಇನ್ನೂ ಮೈ ತಕೊಂಡಿರಲ್ಲ. ಅದು ಭಾಳ ದರಿದ್ರತನ ರೀ ಮನ್ಯಾಗ. ಹೆಣ್ಮಕ್ಳದು ಇದು ಇರೋದಿಲ್ಲ ಹಂಗೆ ಲಕ್ಷಣ ಅಲ್ಲ ಅದು ಮನೆತನಕ. ಏನೇ ಕೆಲಸ ಇರಲಿ, ಮುಂಜಾನೆ ಎದ್ದು ಹೆಣ್ಮಗಳು ಮಾಡೋ ಕೆಲಸ ಮಾಡಿ ಜಳಕ ಮಾಡ್ಕೊಂಡು ಹಣೆ ಮೇಲೆ ವಿಭೂತಿ ಹಚ್ಕೊಂಡು ನಿಂತ್ರ ಮನೆತನಕ ಎಷ್ಟೊಂದು ಲಕ್ಷಣ ಕಾಣಿಸ್ತದೆ. ಅದದು ಬಿಟ್ಕೆ ಸಂಜೆ 3 ತನಕ ತಟದಲ್ಲಿ ಇಟ್ಕೊಂಡು ಅವು ಕೊಡಿ ನಿನ್ನೆ ಮೈ ಮೇಲೆ ಬಟ್ಟೆ ಬರೀ ಹ್ಯಾಂಗೆ ನಿಪ್ಪಳನ. ನನ್ನಾಗ ನಿಜವಾಗ್ಲೂ ಹೇಳ್ತೀನಿ ರೀ, ಸಣ್ಣಕ್ಕಿದ್ದಾಗ ಮತ್ತು ಅವ್ವ ಅಪ್ಪನ ಮನ್ಯಾಗಿದ್ದಾಗ ಉಂಡಾಡಾಗ ಎರಡು ಆವಾಗಿನ ಕಾಲ್ದಾಗನು 4 ದಿನಕ್ಕೊಮ್ಮೆ 7 ದಿನಕ್ಕೊಮ್ಮೆ ಮೈ ತೊಗೋತಿದ್ರು ಬಿಡ್ರಿ, ದಿನಾನು ಯಾರು ತೊಗೋತಿದ್ದಿಲ್ಲ. ಅವಾಗೇನು ಅಂತ ಪರಿ ಸೊಬ್ರ ಅಬ್ರ ಅಂತದ್ ಗೊತ್ತು ಇರ್ತಿದ್ದಿಲ್ಲ. ಆದ್ರೆ ನಾವು ತೊಗೊಂಡಿರ್ಬೋದು, ಅಟ್ಟೆ ನೆನಪಿಲ್ಲ. ಯಾಕಂತ ಕೇಳ್ರಿ, ಹ್ಯಾಂಗೆ ನೆನಪಿಲ್ಲ? ಶಾಂತಾಕನು 8 ದಿನಕ್ಕೊಮ್ಮೆ ಮಾಡಿದ್ರೆ ಮಾಡ್ಯಾಳ ಜಳಕಂದ್ರು ಅನ್ನಲ್ರಕ್ ಬಿಡ್ರಿ. ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಬಂದಿಂದಂತ್ರೂ ನಾನು ಒಂದು 3 ವರ್ಷ ಗಂಡನ ಮನ್ಯಾಗ ಕೂಡಿದ್ದೀನಿ ರೀ. ಉಳ್ದದ್ದು ಒಂದು 5-6 ವರ್ಷ ಮಹಾರಾಷ್ಟ್ರ ದೇಶದೆಲ್ಲ ತಿರುಗಾಡಿ ದುಡಿದ್ವಿ, ಮತ್ತು ಬರ್ತಿದ್ದೆವು ಓದ್ತಿದ್ದೆವು ಮಳೆಗಾಲದಾಗ. ನಾನು ಅಷ್ಟು ವರ್ಷ ಇದ್ರೂ ನಮ್ಮ ಮನ್ಯಾಗ ನಮ್ಮ ಅತ್ತೆ ನಮ್ಮ ಮಾವ ಆಗಲಿ ನಮ್ಮ ನಾದಂದಿರಾಗಲಿ ಯಾರೂ ನಾ ಹೊತ್ತು ಹೊಂಟು ಜಳಕ ಮಾಡಿದ್ದು ಯಾರೂ ನೋಡ್ತಿದ್ದಿಲ್ಲ ರೀ. ನಾ ಅಷ್ಟು ನಸಿನಾಗೆ ಅವ್ರು ಏಳಕ್ಕಿಂತ ಮುಂಚಿತನೇ ಎದ್ದು ಅಂಗಳ ಕಸ ಅದು ಹೊಡೆದು ನನ್ನ ಏನೇನು ನಿತ್ಯ ಕಾರ್ಯಗಳದ ಮಾಡ್ಕೊಂಡು ಜಳಕ ಗಿಳಕ ಮಾಡ್ಕೊಂಡು ದೇವ್ರಿಗೆ ಹೋಗಿ ಬಂದು ರೊಟ್ಟಿ ಹಂಚಿಡ್ತಿದ್ದೆ, ಮನೇಲಿ ಮಂದಿ ಹೇಳ್ತಿದ್ರು. ಆ ಪದ್ಧತಿ ನನಗೆ ಇವತ್ತಿನವರೆಗೂ ನಾ ಬಿಟ್ಟಿಲ್ಲ ರೀ. ನನಗೆ ಕೆಲಸ ಏನೂ ಇರ್ಲಿಕ್ಕೆ ಬಿಡಲ್ದಕ್ರಿ ಮನ್ಯಾಗ. ಅದೆಲ್ಲ ಬಿಡು, ಮಳೆ ಬಂದದೇವ ಹೊಲಕ್ಕೆಲ್ಲ ನೆಲಕ್ಕೆ ಹೋಗೋದಿರೋದಿಲ್ಲ, ಮಕ್ಕೊಂಡ್ರೈತಿ ನೀವು ಅಂತತ್ತ ಸಂಜೆನಾಗ ಅಂದು ಮನ್ಕೊಂಡಿರ್ತೀನಿ ರೀ. ದಣವಾಗಿರ್ತದ, ಆಳಾಗ ಅನಿಸ್ತದ. ಅದು ಮಗನ ಮತ್ತೆ ಹೊತ್ತೊಂಡ ಮರ್ಯಾಗ ನನಗೆ ಬರೋಬ್ಬರಿ 5ಕ್ಕೆ ಎಚ್ಚರ ಆಗೇ ಬಿಡ್ತದೆ ರೀ. ಏನು ಮಾಡಿದ್ರೆ ನಿದ್ದೆ ಆತಲ್ರಿ. ಸುಮ್ಮನೆ ಯಾಕೆ ಹೊಳ್ಳಾಡ್ಕೊತದ್ ಮಾಡ್ಬೇಕಂದ್ರೆ ನನಗಾಯ್ತು ಎದ್ದುಗಳೇ ಜಲ್ದಿ ಜಳಕ ಜಾಪತ್ರೆ ಪೂಜೆ ಪುನಸ್ಕಾರ ಆಗ್ಲಿಕ್ಕಂದ್ರೆ ನನ್ನ ಜೀವನ ಸಮಾಧಾನ ಆಗಲ್ಲ. ಹಂಗಂತೇಳಿ ನನಗೆ ಅದು ರೂಢಿ ಬಿದ್ದುಬಿಟ್ಟದ್ರಿ. ರೂಢಿ ಬಿದ್ದು ಬಿಟ್ಟದ. ಬೆಳಗ್ಗೆ ಜಲ್ದಿ ಎದ್ದು ಮೊದಲು ಜಳಕ ಆಗೇಬೇಕು ನಂದು. ಇಲ್ಲಿ ಬೆಂಗ್ಳೂರಾಗ ಇಲ್ಲಿ ಅಪಾರ್ಟ್ಮೆಂಟ್ದಾಗ ಅದೀವಿ ರೀ. ನಾ ಮುಂಜಾನೆ ನಸಿನಾಗೆ ಎದ್ದಕ್ಕೆ ಜಳಕ ಜಾಪತ್ರೆ ಮಾಡ್ಕೊಂಡು ಹಣೆ ಮೇಲೆ ಬತ್ತಿ ಹಚ್ಕೊಂಡು ಅಲ್ಲೊಂದು ಗಣಪತಿ ಮೂರ್ತಿ ಕುಂದರ್ಸ್ಯಾರ ರೀ ಹಾಲ್ನೊಳಗೆ. ಅದು ಪೂಜೆ ಮಾಡ್ಕೊರಮ್ಮ ಅಂತ ಹೇಳ್ಯಾರ. ಇಲ್ಲಿ ಮನೆಯನ್ನ ಪೂಜೆ ಮಾಡ್ಕೊಂಡು ಅಲ್ಲಿ ಗಣಪತಿ ಪೂಜೆಕ ಹೋಗಿ ಪೂಜೆ ಮಾಡಿ ದೀಪ ಅದು ಹಚ್ಚಿ ಊದಿನ ಕಡ್ಡಿ ಹಚ್ಚಿ ಬರ್ತಿರ್ತೀನಿ ರೀ. ಅವ್ರು ವಾಕಿಂಗ್ ಅದು ಹೋಗಿ ಬರ್ತಿರ್ತಾರೆ. ಎಷ್ಟು ಶಾಂತಮ್ಮ ನೀ ಯಾವಾಗ ಏಳ್ತಿ, ಎಷ್ಟು ಜಲ್ದಿ ಎದ್ದು ಜಳಕ ಪಳಕ ಈಗೆಲ್ಲ ಮಾಡಿದ್ದಿ, ಅಂತ ಕೇಳ್ತಾರೆ. ಮತ್ತು ನಮ್ಮ ಜಾಳಕಾಯಿ ಇಲ್ದೇ ಚಹಾ ಕುಡಿಯೋದು ಆಗಲ್ಲ ರೀ ನನಗೆ. ಅದಕ್ಕೆ ನಮ್ಮ ಎಲ್ಲೇ ಇರಲ್ರಿ, ನಾಡಲ್ಲಿ ಯಾಕಿರ್ಲಿಕ್ಕ ಕಾಡಲ್ಲಿ ಯಾಕಿರ್ಲಿಕ್ಕ ನಮ್ಮ ಸಂಸ್ಕಾರ ಸಂಸ್ಕೃತಿ ನಾವು ಯಾವತ್ತೂ ಬಿಡಬಾರ್ದು. ನಮ್ಮ ಆಚಾರ ವಿಚಾರದೊಳಗೆ ನಮ್ಮ ದಿನನಿತ್ಯಗಳ ನಮ್ಮ ಕೆಲಸಗಳ್ದಾಗ ನಾವು ಮಂಗ್ಯಾವ ಎಲ್ಲ ನಾವು ಅನುಸರಿಸ್ಕೊಂಡು ಹೋಗಬೇಕು. ಅದನ್ನೆಲ್ಲ ಅನುಸರಿಸ್ಕೊಂಡು ಹೋಗೋದ್ರಲಿಂದ ಜೀವನ ಅಂತ ಹೇಳ್ತಾರೆ. ಸುಮ್ಮನೆ ಜೀವನ ಅಂತ ಯಾರಿಗೆ ಹೇಳೋಕ್ಕಾಗಲ್ಲ. ಹಂಗೆ ಪೂಜೆ ಪುನಸ್ಕಾರ ಅನ್ನುವಂಥವನು ಈ ನಾವು ಭಾಳ ದಾರಿಯಲ್ಲಿ ಏನಿದು ಸಂಸಾರ ಅನ್ನೋದು ಭಾಳ ದಾರಿಯಲ್ಲಿ ಹೋಗ್ತೀವಲ್ರಿ. ಅದ್ರೊಳಗೆ ಪೂಜೆ ಪುನಸ್ಕಾರ, ಆಧ್ಯಾತ್ಮ, ದಾನ ಧರ್ಮ, ಪರೋಪಕಾರ ಇವೆಲ್ಲ ಭಾಳ ಅಮೂಲ್ಯವಾದಂಥ ಮಾತುಗಳದಾವ್ರಿ. ಇವೆಲ್ಲಾನು ನಾವು ಅಳವಡಿಸ್ಕೊಳ್ಳೇಬೇಕು. ಅಳವಡಿಸ್ಕೊಂಡಾಗೇನೆ ನಮ್ಗೆ ಒಂದು ಬದುಕು ಒಂದು ಒಳ್ಳೆ ತಿರುವಕ್ಕೆ ಹೋಗಿ ನಿಂತಿರ್ತದೆ. ಇವೆಲ್ಲಾನು ನಾವು ಅಳವಡಿಸ್ಕೊಳ್ಳಾರ್ದೇನೆ ಸುಮ್ಮನೆ ಪೂಜೆನೂ ಬೇಡ, ಏ ಬಿಡು ಹೇಳ್ತಾರ, ಯಾರು ಮಾಡ್ತಾರ, ಮಂದಿ ತೋರ್ಗಡೆಗೆ ಮಾಡಬೇಡ್ರಿ, ನಿಮ್ಮ ಅಂತರಾತ್ಮಕ್ಕೆ ಮಾಡ್ಕೋರಿ ನೀವು ಪೂಜೆ ಪುನಸ್ಕಾರ. ನಾವು ಮುಂದೆ ಇಂಥವ್ರು ಹುಟ್ಟುತ್ತೀವಿ, ಸೂರ್ಯ ಹುಟ್ಟಿ ಬೇಸಿ ಎರಡು ಮಾರು ಮ್ಯಾಲೆ ಬಂದ ಬಳಕೆ ನಮ್ಮ ಇನ್ನು ಮುಂದೆ ಇಂಥವ್ರು ಹುಟ್ಟುತ್ತಾರಂತೇಳಿ ನನ್ನಪ್ಪ ಬಸವಣ್ಣನವರು ಎಂಥದೊಂದು ಅಮೃತವಾದಂಥ ವಚನ, ಎಂಥ ಆ ವಚನದೊಳಗೆ ಒಂದೊಂದು ಮಾತು ತೂಕ ತೂಕ ಹಾಕಿ ನೋಡ್ಬೇಕ್ರಿ. ಹೊತ್ತಾರೆ ಎದ್ದು ಅಕ್ಕವಳ್ಳಿ ಪತ್ರಿ ಪುಷ್ಪವ ತಂದು ಪೂಜಿಸು ಲಿಂಗವೇ ಪೂಜಿಸು ಲಿಂಗವೇ ಅಂತ ಹೇಳಿದ್ರಿ. ಲಿಂಗ ಪೂಜೆಗಳು ಮಾಡ್ಕೊಳಕ್ ಬಿಡ್ರಿ. ಈಗ ಯಾರು ಲಿಂಗ ಕಟ್ಕೋತಾರೆ? ಲಿಂಗದ ಕಾಯಿನೇ ಹಾಕೊಳ್ಳೋರು ಕಡಿಮೆನೇ ಆಗ್ಯಾರ ಈಗ. ಭಾಳ ಮಂದಿ ಕೊಳ್ಳಾಗ ಇಲ್ಲ ಲಿಂಗದ ಕಾಯಿನೂ. ನೋಡ್ಲಕ್ಕ ಲಿಂಗಾಯತರು, ಹೆಸರಿಗೆ ಲಿಂಗಾಯತರು, ಭಾಳ ಇದು ಅನ್ನಿಸ್ತದ್ರಿ ಹೇಳಕ್ಕೆ ನಮಗೆ. ಅದಕ್ಕೆ ಮನ್ಯಾಗ ಇದ್ದಂಥ ದೇವರ ದಿಂಡ್ರುಗಳಿಗೆ ಪೂಜೆ ಪುನಸ್ಕಾರ ಮಾಡಿರಿ, ವ್ರತಗಳು ಮಾಡಿರಿ. ಮನೆಯಲ್ಲಿ ಕಾಲ ಕಾಲಕ್ಕೆ ಪೂಜೆ ಪುನಸ್ಕಾರ ಇದ್ರೆ ಯಾವುದು ದರಿದ್ರ ದೇವತೆ ಒಳಗೆ ಬರೋದಿಲ್ಲ, ಸಮೃದ್ಧಿಯಾಗಿರ್ತದ. ಮನೆ ಮಕ್ಕಳಿಗೆ ಮರುಗಳಿಗೆ ರೋಗ ರುಜಿನಗಳು ಬರೋದಿಲ್ಲ, ಮನ್ಯಾಗ ಯಜಮಾನ್ರಿಗೆ ಕಷ್ಟಗಳು ಬರೋದಿಲ್ಲ. ರೊಕ್ಕದಾಲಿ ಇವತ್ತು ಜೀವನದೊಳಗೆ ಶರೀರ ಪೀಡೆಗಳಾಗಲಿ, ಇವತ್ತು ಯಾವುದೇ ಕೆಲಸ ಮಾಡೋ ಹೋದಕ್ಕೆ ವಿಘ್ನಗಳಾಗಲಿ, ಇವೆಲ್ಲಾನು ದೂರ ಮಾಡುವಂಥ ಶಕ್ತಿ ಇರುವುದೇ ಹೆಣ್ಣಿಗೆ ರೀ. ಅದಕ್ಕಾಗೇನೆ ಹೆಣ್ಣಂದ್ರೆ ಭೂಮಿ ತೂಕ, ಹೆಣ್ಣು ಪ್ರಕೃತಿ. ಹೆಣ್ಣು ಪ್ರಕೃತಿ ಅಂದ್ರೆ ಪ್ರಕೃತಿ ಎಷ್ಟೊಂದು ಒಳ್ಳೆ ಇದು ಎಷ್ಟೊಂದು ಒಳ್ಳೇದು ನಮಗೆ ಇದು ಕೊಡ್ತದಪ್ಪ ಅಂತಂದ್ರೆ ಪ್ರಕೃತಿ ನೋಡಿರಿಲ್ಲ.
ಎಂಥ ಒಳ್ಳೆ ಗಾಳಿ, ಒಳ್ಳೆ ಹವಾಮಾನ, ಎಂತಿಂಥ ರೋಗ ರುಜಿನ ಅಡವ್ಯಾಗ ಹೋಗಿ ವಾಕಿಂಗ್ ಮಾಡಿ ಬಂದ್ರೆ BP ಶುಗರ್ಗಳು ಕಡಿಮೆ ಕಂಟ್ರೋಲ್ ಆಗುವಂಥ ಶಕ್ತಿ ಇರೋದು ಪ್ರಕೃತಿಯಲ್ಲಿ. ಅಂಥ ಪ್ರಕೃತಿಗೆ ಈ ಹೆಣ್ಣಿನ ಹೋಲ್ಸ್ಯಾರ ಅಂದಾಗ ಹ್ಯಾಂಗ ಅಡವಿ ಗಿಡದಾಗ ಒಳ್ಳೆ ಪ್ರಕೃತಿ ಒಳ್ಳೆ ಗಾಳಿ ಬರ್ತದಪ್ಪ ಅಂತಂದ್ರೆ ಮನೆಯಲ್ಲಿನೂ ನಾವು ಎಲ್ಲ ರೀತಿಲಿಂದ ಪೂಜಾ ಪುನಸ್ಕಾರ ಮಾಡಿಕೊಂಡು ನಗನಗುತ್ತಾ ಇದ್ದು ಸಂತೋಷದಿಂದ ಮನೆ ಯಾವಾಗಲೂ ಚೊಕ್ಕಟ ಚಿನ್ನವಾಗಿ ಇಟ್ಟುಕೊಂಡು ಕುಂತುರ ಈ ಮನೆನೂ ಯಾಕೆ ಸಮೃದ್ಧಿ ಆಗಬಾರ್ದ್ರಿ? ಅಂಥ ರೋಗ ರುಜಿನಗಳ ದೂರ ಮಾಡುವಂಥ ಶಕ್ತಿನೇ ಪ್ರಕೃತಿಗಿದ್ದ ಹೊತ್ನ್ಯಾಗ ಎಲ್ಲರ ಮನಸ್ಸಿನ ಗೊಂದಲಗಳನ್ನು ಹೊಡೆದೋಡಿಸುವಂಥ ಶಕ್ತಿ ಮನ್ಯಾಗಿದ್ದ ಹೆಣ್ಮಕ್ಳಿಗೆ ಇರ್ತದಿಲ್ಲ. ಅದಕ್ಕಂತ ಹೇಳಿ ಎಲ್ಲರೂ ಪೂಜೆ ಪುನಸ್ಕಾರ ಈ ಶ್ರಾವಣ ತಿಂಗಳದಾಗ ನಿಮ್ಗೆ ಯಾರ್ಯಾರಿಗೆ ಏನೇನು ಯಾವ್ಯಾವ ಪೂಜೆ ಹಿಡಿಬೇಕು, ವ್ರತಗಳನ್ನು ಮಾಡ್ಬೇಕಂತ ಅನಿಸ್ಯದ ದಯವಿಟ್ಟು ಮಾಡಿರಿ. ಮುಂದಿನ ಮಕ್ಕಳಿಗೆ ನಾವು ಆಯುಷ್ಯ ಆರೋಗ್ಯ ಸಿಗಲೆತ್ತ ಭಗವಂತನಲ್ಲಿ ಸದಾಕಾಲ ಬೇಡಿಕೊಳ್ಳುತ್ತಾ ಎಲ್ಲರೂ ಭಗವಂತನ ಮೊರೆ ಹೋಗೇಬೇಕ್ರಿ. ಈಗಿನ ದಿನಮಾನ ಭಾಳ ಸೂಕ್ಷ್ಮ ಬಂದಾವ ಅಂತ ಹೇಳ್ತಾ ನನ್ನ ಮಾತಲ್ಲಿ ಏನೇ ತಪ್ಪು ಒಪ್ಪುಗಳಿದ್ರು ದಯವಿಟ್ಟು ದಯವಿಟ್ಟು ಕ್ಷಮ ಮಾಡ್ರಿ ಅಂತ ಕೇಳ್ತೀನಿ. ನಿಮ್ಮಲ್ಲಿ ಕೇಳ್ತಾ ಏನೇ ನಿಮಗೆ ಪೂಜೆದು ಪುನಸ್ಕಾರದ್ದು ಮತ್ತೆ ಮತ್ತೆ ಏನಾದರೂ ನಿಮ್ಮ ಮನಸ್ಸಿಗೆ ಏನಾದರೂ ಕೇಳ್ಬೇಕು ಅನ್ಸಿದ್ರೆ ನನಗೆ ಮೆಸೇಜ್ ಮೂಲಕ ತಿಳಿಸ್ರಿ. ನನಗೂ ಎಷ್ಟೊಂದು ನಾನೇನು ಎಲ್ಲರ್ಕಿನ್ನ ನಿಮ್ಮ ಕೈ ನಾನು ದೊಡ್ಡಕ್ಕೆಲ್ಲ, ನಾ ಏನು ಆಧ್ಯಾತ್ಮದಕ್ಕೆಲ್ಲ, ನಾ ಏನು ಶರಣಿ ಅಲ್ಲ, ಏನೂ ಅಲ್ರಿ. ನಾನು ಎಲ್ಲ ನಿಮ್ಮ ಥರನೇ ಪ್ರಪಂಚದೊಳಗೆ ನಾನು ಇದ್ಕೊಂಡು ನಿಮ್ಮ ಥರನೇ ಸಂಸಾರದ ಜಂಜಾಟದೊಳಗೇನೆ ಇದ್ಕೊಂಡು ನನಗೇನೋ ಸುಮ್ಮನೆ ಈಗ ಹಿಂದಿನ ಕಾಲದ್ದು ಸ್ವಲ್ಪ ಸ್ವಲ್ಪ ಎಲ್ಲರಿಗೆ ಹೇಳ್ತಾ ಹೇಳ್ತಾ ಹೋಗ್ಬೇಕು ಅನ್ಕೋತ ಬಂದಕ್ಕಿ ಏನೇನೋ ಹಾಗೆ ಇನ್ನೊಂದಿಷ್ಟು ಇನ್ನೊಂದಿಷ್ಟು ಪೂಜೆ ಪುನಸ್ಕಾರದ ಬಗ್ಗೆ ಹೇಳಬೇಕು. ಯಾಕಂದ್ರೆ ಇವೆಲ್ಲ ವಾತಾವರಣ ನೋಡಿಕೊಂಡು ಎಲ್ಲರೂ ದಯವಿಟ್ಟು ಮಾಡಲಿ. ಪೂಜೆಗಳನ್ನು ಮಾಡ್ತಾ, ವ್ರತಗಳನ್ನು ಮಾಡ್ತಾ, ಲಿಂಗವನ್ನು ಕಟ್ಕೊಳ್ತಾ, ಲಿಂಗ ಪೂಜೆಯನ್ನು ಮಾಡ್ಕೋತಾ, ಮನೆಗೆ ಹಿರಿಯರಿಗೆ ಗೌರವಿಸ್ಕೊಂಡು, ಮನೆ ಮಾರ ಎಲ್ಲ ಚೆಂದಾಗಿ ಚೊಕ್ಕಟವಾಗಿ ಇಟ್ಕೊಂಡು ಇದನ್ನೆಲ್ಲ ಮಾಡ್ತಾ ಇನ್ನೊಂದಿಷ್ಟು ದಿನ ಕಾಲ ಚೆನ್ನಾಗಿ ಎಲ್ಲರೂ ಚೆಂದಾಗಿ ಆಯುಷ್ಯ ಆರೋಗ್ಯದಿಂದ ಬಾಳಲಿ ಅನ್ನೋದೇ ನಾ ಉದ್ದೇಶ ಇಟ್ಕೊಂಡು ಆ ಉದ್ದೇಶದ ಪೂರ್ವಕವಾಗಿ ಇವೆರಡು ಮಾತುಗಳನ್ನು ನಿಮ್ಗೆ ಹೇಳ್ತಾ ಹೇಳೀನಿ. ದಯವಿಟ್ಟು ಎಲ್ಲರೂ ವ್ರತವನ್ನು ಮಾಡಿ ಎಲ್ಲರಿಗೆ ಇಡೀ ನನ್ನ ಭಾರತ ಜನತೆ, ನನ್ನ ಕರ್ನಾಟಕ ಜನತೆಗೆ ಆ ತಾಯಿ ವರಲಕ್ಷ್ಮಿ, ಮಂಗಳಗೌರಿ ಮತ್ತು ಗುಡ್ಡಾಪುರ ದಾನೇಶ್ವರಿ ಸರ್ವ ಜನತೆಗೂ ಆಯುಷ್ಯ, ಆರೋಗ್ಯ, ಭೋಗ, ಭಾಗ್ಯ, ಸಿರಿ ಸಂಪತ್ತು ಕೊಟ್ಟು ಎಲ್ಲರನ್ನ ನೂರಾರು ಕಾಲ ಚಂದ ಇಡ್ಲತ್ತ ನಾನು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಎಲ್ಲ ಮಾತುಗಳನ್ನು ನಿಮ್ಮ ಹೃದಯಕ್ಕೆ ಅರ್ಪಣೆ ಮಾಡುತ್ತಾ ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿವರೆಗೆ ನಮಸ್ಕಾರ.